ಅಧ್ಯಕ್ಷರೇ, ಇವತ್ತೇನು ನಮ್ಮ ವಿರೋಧ ಪಕ್ಷದ ಎಲ್ಲ ನಾಯಕರು ಈ KPSC reforms ಮತ್ತು KPSC ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇದು ಬಹಳ ಗಂಭೀರವಾದಂಥ ವಿಷಯ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರದಲ್ಲಿ ಯಾವಾಗ ಇದು ಗಮನಕ್ಕೆ ಬಂದಾಗ ನಾನೇ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ KPSC ಮತ್ತು KEA ಇವರ ಇಬ್ರಿಗೂ ಕೂಡ ಜಂಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಎರಡು ಸರಿ ಸಭೆ ಮಾಡಿಸಿದ್ವಿ. ನೀವು ಟ್ರಾನ್ಸ್ಲೇಷನ್ ಅಂತ ಹೇಳ್ತಾ ಇದ್ರಲ್ಲ ಸರ್, ಅದು ಏನಾಗಿದೆ ಅಂದ್ರೆ ಆ ಹೈಕೋರ್ಟ್ ಇಂದ ಒಂದು ಆರ್ಡರ್ ಆಗ್ಬಿಟ್ಟಿದೆ ಅಧ್ಯಕ್ಷರೇ. ಹಿಂದೆ ಇದೇ ಅನುವಾದನದಲ್ಲಿ ಸ್ವಲ್ಪ ಲೋಪ ಆದಾಗ ಅವಾಗ ಹೈಕೋರ್ಟ್ ಒಂದು ಆದೇಶ ಪಾಸ್ ಮಾಡಿದೇನಪ್ಪಾ ಅಂದ್ರೆ, Karnataka ಕೇಡ್ರಿಂದ ಅಧಿಕಾರಿಗಳು ಇರಬಾರ್ದು, ಇದಕ್ಕೆ ಕಾಂಪ್ರಮೈಸ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಅದಕ್ಕೆ ಹೊರಗಿನ ಕೇಡರ್ ಅಧಿಕಾರಿಗಳಿಗೆ ಇದರ ಅಧ್ಯಕ್ಷ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಹೇಳ್ದಂಗೆ ಸ್ವಲ್ಪ ಈ ಅನುವಾದ ಮಾಡಬೇಕಾದ್ರೆ ಹೆಚ್ಚಿನ ತಂತ್ರ ಜ್ಞಾನವನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗಿ ನಮ್ಮ ಜನರಿಗೆ ಅನ್ಯಾಯ ಆಗಿದೆ. ಆದ್ರೆ ಪ್ರಾಮಾಣಿಕವಾಗಿ KEA, KPSC ಇವರಿಗೆಲ್ಲರಿಗೂ ಕೂಡಿಸಿ ಎರಡು ಸರಿ ನಾವು ಮೀಟಿಂಗ್ ಕೂಡ ಮಾಡಿದ್ದೇವೆ. ವಿರೋಧ ಪಕ್ಷದ ನಾಯಕರಿಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತೆ ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಇದು ನಮ್ಮೆಲ್ಲರ ಜವಾಬ್ದಾರಿ ಆಗ್ತಾ ಇದೆ ಅಧ್ಯಕ್ಷರೇ. ಅವ್ರ ಕೆಲವು Students ನೋವು ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ. ಅಧ್ಯಕ್ಷರೇ, ಇವತ್ತೇನು ನಮ್ಮ ವಿರೋಧ ಪಕ್ಷದ ಎಲ್ಲ ನಾಯಕರು ಈ KPSC reforms ಮತ್ತು KPSC ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇದು ಬಹಳ ಗಂಭೀರವಾದಂಥ ವಿಷಯ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರದಲ್ಲಿ ಯಾವಾಗ ಇದು ಗಮನಕ್ಕೆ ಬಂದಾಗ ನಾನೇ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ KPSC ಮತ್ತು KEA ಇವರ ಇಬ್ರಿಗೂ ಕೂಡ ಜಂಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಎರಡು ಸರಿ ಸಭೆ ಮಾಡಿಸಿದ್ವಿ. ನೀವು ಟ್ರಾನ್ಸ್ಲೇಷನ್ ಅಂತ ಹೇಳ್ತಾ ಇದ್ರಲ್ಲ ಸರ್, ಅದು ಏನಾಗಿದೆ ಅಂದ್ರೆ ಆ ಹೈಕೋರ್ಟ್ ಇಂದ ಒಂದು ಆರ್ಡರ್ ಆಗ್ಬಿಟ್ಟಿದೆ ಅಧ್ಯಕ್ಷರೇ. ಹಿಂದೆ ಇದೇ ಅನುವಾದನದಲ್ಲಿ ಸ್ವಲ್ಪ ಲೋಪ ಆದಾಗ ಅವಾಗ ಹೈಕೋರ್ಟ್ ಒಂದು ಆದೇಶ ಪಾಸ್ ಮಾಡಿದೇನಪ್ಪಾ ಅಂದ್ರೆ, Karnataka ಕೇಡ್ರಿಂದ ಅಧಿಕಾರಿಗಳು ಇರಬಾರ್ದು, ಇದಕ್ಕೆ ಕಾಂಪ್ರಮೈಸ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಅದಕ್ಕೆ ಹೊರಗಿನ ಕೇಡರ್ ಅಧಿಕಾರಿಗಳಿಗೆ ಇದರ ಅಧ್ಯಕ್ಷ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಹೇಳ್ದಂಗೆ ಸ್ವಲ್ಪ ಈ ಅನುವಾದ ಮಾಡಬೇಕಾದ್ರೆ ಹೆಚ್ಚಿನ ತಂತ್ರ ಜ್ಞಾನವನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗಿ ನಮ್ಮ ಜನರಿಗೆ ಅನ್ಯಾಯ ಆಗಿದೆ. ಆದ್ರೆ ಪ್ರಾಮಾಣಿಕವಾಗಿ KEA, KPSC ಇವರಿಗೆಲ್ಲರಿಗೂ ಕೂಡಿಸಿ ಎರಡು ಸರಿ ನಾವು ಮೀಟಿಂಗ್ ಕೂಡ ಮಾಡಿದ್ದೇವೆ. ವಿರೋಧ ಪಕ್ಷದ ನಾಯಕರಿಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತೆ ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಇದು ನಮ್ಮೆಲ್ಲರ ಜವಾಬ್ದಾರಿ ಆಗ್ತಾ ಇದೆ ಅಧ್ಯಕ್ಷರೇ. ಅವ್ರ ಕೆಲವು Students ನೋವು ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ.